ಭಾರತಕ್ಕೆ ಶೀಘ್ರದಲ್ಲೇ ಬರಲಿದೆ ಅಧಿಕೃತ ಕಾಲರ್ ಐಡಿ. ಟ್ರೂ ಕಾಲರ್ಗೆ ಇನ್ಮೇಲೆ ಗುಡ್ ಬೈ ಹೇಳಿ. ಅನಾಮಿಕ ಫೋನ್ ಕಾಲ್ಗೆ ಶೀಘ್ರವೇ ತೆರೆ. ಕಾಲ್ ಮಾಡುವವರ ಹೆಸರು ಗೋಚರ. ಹೊಸ ವ್ಯವಸ್ಥೆಗೆ TRAI ಅಸ್ತು. ನಮ್ಮ ಮೊಬೈಲ್ಗೆ ಪದೇ ಪದೇ ಕಾಲ್ ಮಾಡಿ ತಲೆ ತಿನ್ನುವ ಸಾಲದ ಆಫರ್ ಕರೆಗಳು, ಟ್ರೂ ಕಾಲರ್ನಲ್ಲಿ ಹೆಸರು ಬದಲಾಯಿಸಿ ಆಟ ಆಡಿಸುವಂತಹ ಕಾಲ್ಗಳು, ಬೇರೆಯವರ ಹೆಸರಲ್ಲಿ ವಂಚನೆಗೆ ಯತ್ನಿಸುವ ಕರೆಗಳಿಗೆ ಮೂಗುದಾರ ಹಾಕಲು ಇದೀಗ ಭಾರತೀಯ ದೂರಸಂಪರ್ಕ ಇಲಾಖೆ ಮುಂದಾಗಿದೆ. ದೇಶದ ಎಲ್ಲ ಹೊಸ ಮೊಬೈಲ್ ಫೋನ್ಗಳಲ್ಲಿ ಕಾರ್ಯನಿರ್ವಹಿಸುವ ನೂತನ ಕಾಲರ್ ಐಡಿಯ ಅಳವಡಿಕೆಯ ಸಿದ್ಧತೆ ನಡೆಸ್ತಾ ಇದೆ. ಹಾಗಾದ್ರೆ ಈ ಹೊಸ ವ್ಯವಸ್ಥೆ ಏನು, ಯಾವಾಗ ಇದು ಜಾರಿ ಬರಲಿದೆ, ಇದರಿಂದ ಜನರಿಗೆ ಏನೆಲ್ಲ ಪ್ರಯೋಜನವಾಗಲಿದೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಬಗ್ಗೆ ತಿಳಿಯೋಣ ಬನ್ನಿ. ಹೌದು, ನಾವು ಈಗ ಬಳಸುವ ಟ್ರೂ ಕಾಲರ್ನಂತಹ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳಿಗೆ ಗುಡ್ ಬೈ ಹೇಳುವ ಸಮಯ ಬಂದಿದ್ದು, ಕರೆ ಮಾಡುವವರ ನೈಜ ಹೆಸರನ್ನ ತಿಳಿಸುವ ಹೊಸ ವ್ಯವಸ್ಥೆಯನ್ನ ಪರಿಚಯಿಸುವ ದೂರಸಂಪರ್ಕ ಇಲಾಖೆಯ ಪ್ರಸ್ತಾವನೆಗೆ ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಅನುಮೋದನೆ ನೀಡಿದೆ. ಈ ಸೇವೆಯು ನಮಗೆ ಬರುವ ಕರೆಗಳಿಗೆ ಪಾರದರ್ಶಕತೆಯನ್ನ ತರುವ ಮತ್ತು ಬಳಕೆದಾರರು ಕರೆಗೆ ಉತ್ತರಿಸಬೇಕೋ ಉತ್ತರಿಸಬಾರದು ಎನ್ನುವುದನ್ನು ನಿರ್ಧರಿಸಲು ಸಹಾಯ ಮಾಡುತ್ತೆ. CNAP ಕರೆ ಮಾಡುವ ವ್ಯಕ್ತಿಯ ಹೆಸರನ್ನ ಸಿಮ್ ಪರಿಶೀಲನೆಯ ಸಮಯದಲ್ಲಿ ಅವರ ಟೆಲಿಕಾಂ ಆಪರೇಟರ್ನಲ್ಲಿ ನೋಂದಾಯಿಸದಂತೆ ಸ್ವಯಂಚಾಲಿತವಾಗಿ ತೋರಿಸುತ್ತೆ. ಗುರುತಿನ ಮಾಹಿತಿಯ ಟೆಲಿಕಾಂ ಕಂಪನಿಗಳ ಅಧಿಕೃತ ಬಳಕೆದಾರರ ಡೇಟಾಬೇಸ್ನಿಂದ ನೇರವಾಗಿ ಬರುತ್ತೆ. ವಿವರಗಳು ಅಧಿಕೃತ ಮತ್ತು ಪರಿಶೀಲಿಸಲ್ಪಟ್ಟಿವೆ ಎಂದು ಖಚಿತಪಡಿಸುತ್ತೆ. ಇದು ಭಾರತದ ಟೆಲಿಕಾಂ ನೆಟ್ವರ್ಕ್ನಲ್ಲಿ ಎಂಬೆಡ್ ಮಾಡಲಾದ ಸರ್ಕಾರಿ ಬೆಂಬಲಿತ ಕಾಲರ್ ಐಡಿ ವ್ಯವಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ದೇಶದಾದ್ಯಂತ ಎಲ್ಲ ಬಳಕೆದಾರರಿಗೆ ಈ ವೈಶಿಷ್ಟ್ಯವನ್ನ ಪೂರ್ವ ನಿಯೋಜಿತವಾಗಿ ಸಕ್ರಿಯಗೊಳಿಸಲಾಗುವುದು ಎಂದು TRAI ಹೇಳಿಕೊಂಡಿದ್ದು, ಇದನ್ನು ಬಳಸದಿರಲು ನಿರ್ಧರಿಸುವ ಬಳಕೆದಾರರು ತಮ್ಮ ಟೆಲಿಕಾಂ ಸೇವಾ ಪೂರೈಕೆದಾರರನ್ನ ಸಂಪರ್ಕಿಸುವ ಮೂಲಕ ಹೊರಗುಳಿಯುವ ವ್ಯವಸ್ಥೆ ಕೂಡ ಇದೆ. ಒಪ್ಪಿಗೆ ನೀಡುವ ಮೊದಲು ದೂರಸಂಪರ್ಕ ಇಲಾಖೆಯು ಕೆಲ ಆಯ್ದ ನಗರಗಳಲ್ಲಿ 4G ಮತ್ತು 5G ನೆಟ್ವರ್ಕ್ಗಳಲ್ಲಿ CNAP ವೈಶಿಷ್ಟ್ಯದ ಪ್ರಯೋಗವನ್ನು ನಡೆಸಿತು. ಈ ವೇಳೆ ಹಲವಾರು ತಾಂತ್ರಿಕ ಸವಾಲುಗಳು ಸಹ ಬಹಿರಂಗಗೊಂಡವು. ಒಮ್ಮೆ ವ್ಯವಸ್ಥೆಯು ಪೂರ್ಣ ಪ್ರಮಾಣದ ಅನುಷ್ಠಾನಕ್ಕೆ ಸಿದ್ಧವಾದ ಬಳಿಕ CNAPಯನ್ನ ದೂರ ಸಂಪರ್ಕ ಕೊಡುಗೆಗಳೊಂದಿಗೆ ಪೂರಕ ಸೇವೆಯಾಗಿ ನೀಡಲಾಗುತ್ತೆ. ಭಾರತದಲ್ಲಿ ಡಿಜಿಟಲ್ ನಂಬಿಕೆಯನ್ನ ಸುಧಾರಿಸಲು ಈ ಕ್ರಮ ಪ್ರಮುಖ ಹೆಜ್ಜೆಯಾಗಿದೆ ಅಂತ ಅನೇಕ ತಜ್ಞರು ಅಭಿಪ್ರಾಯಪಟ್ಟಿದ್ದು, ಇದು ಸ್ಕ್ಯಾಮ್ ಕರೆಗಳು ಮತ್ತು ವಂಚನೆಗಳು ಪ್ರಯತ್ನಗಳನ್ನ ಕಡಿಮೆ ಮಾಡುತ್ತೆ ಮತ್ತು ಬಳಕೆದಾರರಲ್ಲಿ, ಅದರಲ್ಲೂ ವಿಶೇಷವಾಗಿ ವಯಸ್ಸಾದ ನಾಗರಿಕರು ಮತ್ತು ತಂತ್ರಜ್ಞಾನದ ಬಗ್ಗೆ ಕಡಿಮೆ ತಿಳುವಳಿಕೆ ಹೊಂದಿರುವವರಲ್ಲಿ ವಿಶ್ವಾಸವನ್ನ ಹೆಚ್ಚಿಸುತ್ತೆ. ಈ ವ್ಯವಸ್ಥೆಯ ಆರಂಭದ ಸಮಯವನ್ನ ಇನ್ನೂ ಘೋಷಿಸಲಾಗಿಲ್ಲವಾದರೂ, ಟೆಲಿಕಾಂ ಆಪರೇಟರ್ಗಳು ಡೇಟಾಬೇಸ್ ರಚನೆ ಮತ್ತು ಸಿಸ್ಟಮ್ ಅಪ್ಗ್ರೇಡ್ಗಳು ಸೇರಿದಂತೆ ಬ್ಯಾಕ್ ಎಂಡ್ ಸಿದ್ಧತೆಗಳನ್ನು ಶೀಘ್ರದಲ್ಲೇ ಪ್ರಾರಂಭಿಸುವ ನಿರೀಕ್ಷೆ ಇದೆ. ರಾಷ್ಟ್ರವ್ಯಾಪಿ ಒಮ್ಮೆ ಜಾರಿಗೆ ಬಂದರೆ ಭಾರತದ CNAP ವಿಶ್ವದ ಅತಿದೊಡ್ಡ ಪರಿಶೀಲಿಸಿದ ಕಾಲರ್ ಐಡಿ ವ್ಯವಸ್ಥೆಗಳಲ್ಲಿ ಒಂದಾಗಬಹುದು.